ನಮಸ್ಕಾರ. RCB ತಂಡದಿಂದ ಹೊರಬಿದ್ದ ಬಳಿಕ ಅತ್ತರು Mohammad Siraj. ಬಳಿಕ RCB ಮ್ಯಾನೇಜ್ಮೆಂಟ್ ಕುರಿತು ಹೇಳಿದ್ದನ್ನ ಕೇಳಿದರೆ ನೀವು ಕೂಡ ಶಾಕ್ ಆಗ್ತೀರಾ. ಹಾಗಾದ್ರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಐಪಿಎಲ್ ಮೆಗಾ ಹರಾಜಿನಲ್ಲಿ RCB ತಂಡದಿಂದ ಹೊರಬಿದ್ದ ಬಳಿಕ Mohammad Siraj ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನಿಮ್ಮ ಪ್ರಕಾರ Mohammad Siraj ರವರನ್ನ RCB ಫ್ರಾಂಚೈಸಿಯು ಕೈಬಿಟ್ಟಿರುವ ನಿರ್ಧಾರ ಸರಿಯೋ ಅಥವಾ ತಪ್ಪೋ ಎನ್ನುವುದನ್ನ ಎಸ್ ಅಥವಾ ನೋ ಎಂದು ಕಮೆಂಟ್ ಮಾಡುವ ಮೂಲಕ ತಪ್ಪದೆ ತಿಳಿಸಿ. ಹೌದು, ಸೌದಿ ಅರೇಬಿಯಾದ ಜಿದ್ದಾ ನಗರದಲ್ಲಿ ನಡೆದ ಐಪಿಎಲ್ನ ಮೆಗಾ ಹರಾಜಿನಲ್ಲಿ ಕೆಲವು ಅಚ್ಚರಿಯ ಖರೀದಿಗಳು ನಡೆದಿವೆ. ಐಪಿಎಲ್ನಲ್ಲಿ ಇಷ್ಟು ವರ್ಷ RCB ತಂಡದ ಬೌಲಿಂಗ್ ಜೀವಾಳವಾಗಿದ್ದ ಟೀಂ ಇಂಡಿಯಾದ ಸ್ಟಾರ್ ವೇಗದ ಬೌಲರ್ ಆಗಿರುವ Mohammad Siraj ರವರು ಮುಂದಿನ ಆವೃತ್ತಿಯಿಂದ ಗುಜರಾತ್ ಟೈಟಾನ್ಸ್ ತಂಡದ ಪರ ಕಣಕ್ಕಿಳಿಯಲಿದ್ದಾರೆ. ಮೂಲ ಬೆಲೆ ಎರಡು ಕೋಟಿ ರೂಪಾಯಿಗಳಿಗೆ ಹರಾಜಿಗೆ ಬಂದಿದ್ದ Mohammad Siraj ರನ್ನ ಖರೀದಿಸಲು ಮೊದಲು ಗುಜರಾತ್ ಟೈಟಾನ್ಸ್ ಮುಂದಾಗಿತ್ತು. ಇದರ ಜೊತೆಗೆ ಸಿಎಸ್ಕೆ ಕೂಡ ಆಸಕ್ತಿ ತೋರಿಸಿತ್ತು. ಎಂಟು ಕೋಟಿ ರೂಪಾಯಿವರೆಗೂ ಬಿಡ್ ಮಾಡಿದ ಸಿಎಸ್ಕೆ ಆ ನಂತರ ಹಿಂದೆ ಸರಿಯಿತು. ಇಲ್ಲಿ ರೇಸ್ಗೆ ಎಂಟ್ರಿ ಕೊಟ್ಟ ರಾಜಸ್ಥಾನ ರಾಯಲ್ಸ್ ಹನ್ನೆರಡು ಕೋಟಿ ರೂಪಾಯಿಗಳವರೆಗೂ ಬಿಡ್ ಮಾಡಿತು. ಆದರೆ ಜಿಟಿ ಹನ್ನೆರಡು ಪಾಯಿಂಟ್ ಎರಡು ಐದು ಕೋಟಿ ನೀಡಿ ಸಿರಾಜ್ರನ್ನ ತನ್ನ ಖಾತೆಗೆ ಹಾಕಿಕೊಳ್ಳುವಲ್ಲಿ ಯಶಸ್ವಿಯಾಯಿತು. ವಾಸ್ತವವಾಗಿ ಆರ್ಸಿಬಿ ಆರ್ಟಿಎಂ ಕಾರ್ಡ್ ಬಳಸಿ ಸಿರಾಜ್ರವನ್ನ ಉಳಿಸಿಕೊಳ್ಳಬಹುದು ಎಂದು ಎಲ್ಲರೂ ನಿರೀಕ್ಷಿಸಿದರು. ಆದರೆ RCB ಇಷ್ಟು ವರ್ಷ ತಂಡದ ಬೌಲಿಂಗ್ ವಿಭಾಗವನ್ನ ಮುನ್ನಡೆಸಿಕೊಂಡು ಬಂದಿದ್ದ ಸಿರಾಜ್ ರವರನ್ನ ಉಳಿಸಿಕೊಳ್ಳಲು ನೋಡಲಿಲ್ಲ. ಹೀಗಾಗಿ ಸಿರಾಜ್ ಬಹಳ ವರ್ಷಗಳ ನಂತರ ಐಪಿಎಲ್ ಅಲ್ಲಿ ಹೊಸ ತಂಡದ ಪರ ಕಾಣಿಸಿಕೊಳ್ಳಲಿದ್ದಾರೆ. ಇದಲ್ಲದೆ ಐಪಿಎಲ್ ನಲ್ಲಿ ಇದುವರೆಗೂ ತೊಂಬತ್ಮೂರು ಪಂದ್ಯಗಳನ್ನ ಆಡಿರುವ ಸಿರಾಜ್ ರವರು ಇದೇ ವೇಳೆ ಎಂಟರ ಎಕಾನಮಿಯಲ್ಲಿ ತೊಂಬತ್ಮೂರು ವಿಕೆಟ್ಗಳನ್ನ ಉಳಿಸಿದ್ದಾರೆ. ಇದೀಗ RCB ತಂಡದಿಂದ ಹೊರಬಿದ್ದ ಬಳಿಕ ಮಾತನಾಡಿರುವ Mohammad Siraj ರವರು ಭಾವುಕರಾಗಿ ಈ ರೀತಿಯಾಗಿ ಹೇಳಿದ್ದಾರೆ. ನನ್ನನ್ನು RCB ಟೀಮ್ ಆಕ್ಷನ್ ಅಲ್ಲಿ ಕೈಬಿಡುತ್ತದೆ ಎಂದು ನಾನು ಎಂದೂ ಕೂಡ ಊಹಿಸಿರಲಿಲ್ಲ. ಆದರೆ RCB ಮ್ಯಾನೇಜ್ಮೆಂಟ್ನ ಈ ನಿರ್ಧಾರವನ್ನ ನಾನು ಗೌರವಿಸುತ್ತೇನೆ. ನನ್ನನ್ನ ಟೀಮ್ನಿಂದ ಹೊರಗಿಟ್ಟ ಮೇಲೆ ಗೊತ್ತಾಯಿತು ಮತ್ತು ನಾನು ನನ್ನ ಗುರು ಆದ Virat kohli ಅವರಿಗೆ ಕರೆ ಮಾಡಿ ಕೇಳಿದೆ. ಆದರೆ ವಿರಾಟ್ ನನಗೆ ಏನು ಗೊತ್ತಿಲ್ಲ ಎಂದು ಹೇಳಿದರು ಎಂದು Mohammad Siraj ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, RCB ತಂಡದ ಜೊತೆ ಇಷ್ಟು ವರ್ಷ ಆಡಿರುವುದು ನಿಜಕ್ಕೂ ನನ್ನ ಸೌಭಾಗ್ಯವೇ ಸರಿ. RCB ತಂಡಕ್ಕೆ ನಿಜವಾದ ಅಪ್ಪಟ ಅಭಿಮಾನಿಗಳಿದ್ದಾರೆ. ಅಲ್ಲದೆ Virat kohli ಜೊತೆ ಒಳ್ಳೆಯ ಒಡನಾಟವನ್ನ ಹೊಂದಿದ್ದೇನೆ. ಇದನ್ನೆಲ್ಲ ಮುಂದಿನ ಬಾರಿಯ ಐಪಿಎಲ್ನಿಂದಲೇ ಮಿಸ್ ಮಾಡಿಕೊಳ್ಳುತ್ತಿದ್ದೇನೆ ಎಂದು ಭಾವುಕರಾಗಿ Mohammad Siraj ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, RCB ನನ್ನನ್ನು ಆರ್ಟಿಎಂ ಬಳಸಿ ತಂಡದಲ್ಲಿ ಉಳಿಸಿಕೊಳ್ಳಬಹುದಾಗಿತ್ತು. ಆದರೆ ಅವರು ಆ ರೀತಿಯಾಗಿ ಮಾಡಿಲ್ಲ. ಇದು ಸಹಜವಾಗಿ ನನಗೆ ಆಘಾತವನ್ನ ನೀಡಿದೆ ಎಂದು Mohammad Siraj ಭಾವುಕರಾಗಿ ಹೇಳಿದ್ದಾರೆ. ನೋಡಿದ್ರಲ್ಲ ಬಂಧುಗಳೇ, RCB ತಂಡದಿಂದ ಹೊರಬಿದ್ದ ಬಳಿಕ Mohammad Siraj ಹೇಳಿದ್ದೇನು ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮ್ಗೆ ಇಷ್ಟವಾಗಿದ್ದಲ್ಲಿ ತಪ್ಪದೇ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು.